ಹಾಯ್, ಹಲೋ, ನಮಸ್ಕಾರ. ನಾವು ನಿಮ್ಮ 360 Mysore Properties. ಯಾರೆಲ್ಲ JP Nagar railway ಬಡಾವಣೆಯಲ್ಲಿ ಒಂದೊಳ್ಳೆ ಡಬಲ್ ಫ್ಲೋರ್ ಮನೆ ನೋಡ್ತಿದ್ದೀರಾ, ನಿಮ್ಗೋಸ್ಕರ ಒಂದು ಬ್ಯೂಟಿಫುಲ್ ಆಗಿರೋ ಮನೆನ ನಾವು ತಗೊಂಡ್ ಬಂದಿದ್ದೀವಿ. ಇನ್ನು ಡೋರ್ ವಿಚಾರಕ್ಕಂತ ಬಂದ್ರೆ ನೀವು ನೋಡ್ಬೋದು, ಈ ಮನೆಯಲ್ಲಿ ನಿಮಗೆ ಕಂಪ್ಲೀಟ್ ಆಗಿ ಫಸ್ಟ್ ಟೀಕ್ನ ಯೂಸ್ ಮಾಡಿದ್ದಾರೆ. ಗುಡ್ ಶೆಪರ್ಡ್ ಸ್ಕೂಲ್ ಇದೆ ಹಾಗೂ ಹಾಸ್ಪಿಟಲ್ ಅಂತ ಬಂದ್ರೆ ಕಾಮಾಕ್ಷಿ ಹಾಸ್ಪಿಟಲ್ ಇದೆ. ಇದು ನಮ್ಮ ಕಡೆಯಿಂದನೇ ಫ್ರೀ ವಿಸಿಟಿಂಗ್ ಕೂಡ ಇರುತ್ತೆ. ನೀವು ಅಲ್ಲಿಗೂ ಕೂಡ ಬಂದು ಪ್ರಾಪರ್ಟಿನ ಬುಕ್ ಮಾಡ್ಕೋಬಹುದು. ಈ ಮನೆ ಕೋಟ್ ಮಾಡ್ತಿರೋ ಪ್ರೈಸ್ ಬಂದು ಬನ್ನಿ, ಈ ಮನೆಯ ಕಂಪ್ಲೀಟ್ ಹೋಮ್ ಟೂರ್ ಮಾಡಿಸ್ತೀನಿ. ಮನೆ ಒಳಗೆ ಹೋಗೋಕ್ಕೂ ಮುಂಚೆ ಪಾರ್ಕಿಂಗ್ ವಿಚಾರಕ್ಕಂತ ಬಂದ್ರೆ ನಿಮ್ಗೆ ಇಲ್ಲಿ ಅಟ್ಲೀಸ್ಟ್ ಎರಡು ಕಾರ್ ಪಾರ್ಕ್ ಮಾಡ್ಕೊಳ್ಳೋಕೆ ಆಪ್ಷನ್ ಕೊಟ್ಟಿದ್ದಾರೆ. ಆ್ಯಂಡ್ ನಿಮ್ಗೆ ಇಲ್ಲಿ ಚಿಕ್ಕದಾಗಿ ಪ್ಲಾಂಟೇಶನ್ ಮಾಡ್ಕೊಳ್ಳೋಕ್ಕೂ ಕೂಡ ಪ್ರಾವಿಷನ್ ಮಾಡಿಕೊಟ್ಟಿದ್ದಾರೆ. ಆ್ಯಂಡ್ ವೆಹಿಕಲ್ಸ್ ಟೂ ವೀಲರ್ಸ್ ಆಗಲಿ, ಟೂ ವೀಲರ್ಸ್ಗೂ ಅಟ್ಲೀಸ್ಟ್ 2-3 ಟೂ ವೀಲರ್ಸ್ನ ನಿಲ್ಲಿಸ್ಕೋಬೋದು. ಬನ್ನಿ, ಮನೆ ಒಳಗೆ ಹೇಗಿದೆ ತೋರಿಸ್ತೀನಿ. ಇನ್ನು ಗೇಟ್ ವಿಚಾರಕ್ಕಂತ ಬಂದರೆ ಇಲ್ಲಿ ಕಂಪ್ಲೀಟಾಗಿ MS ಸ್ಟೀಲ್ಸ್ನ ಯೂಸ್ ಮಾಡಿದ್ದಾರೆ. ಆ್ಯಂಡ್ ಸೆಕ್ಯೂರಿಟಿ ವಿಚಾರಕ್ಕಂತ ಬಂದರೆ ನೀವು ನೋಡ್ಬೋದು, ಈ ಮನೇಲಿ ನಿಮಗೆ ಸೆಕ್ಯೂರಿಟಿ ಕ್ಯಾಮ್ರಾ ಕೂಡ ಕೊಟ್ಟಿದ್ದಾರೆ. ಆ್ಯಂಡ್ ಜೊತೆಗೆ ಮನೆ ಸುತ್ತ ನಿಮಗೆ ಸೇಫ್ಟಿ ಗ್ರಿಲ್ಸ್ ಹಾಕಿದ್ದಾರೆ. ಸೊ ಸೆಕ್ಯೂರಿಟಿಗೆ ಯಾವುದೇ ರೀತಿ ತೊಂದರೆ ಇಲ್ಲ. ಇನ್ನು ಸಂಪ್ ವಿಚಾರಕ್ಕಂತ ಬಂದರೆ ನಿಮ್ಗೆ ಇಲ್ಲಿ 10,000 ಲೀಟರ್ ಸಂಪ್ ಕೆಪಾಸಿಟಿ ಕೊಟ್ಟಿದ್ದಾರೆ. ಆ್ಯಂಡ್ ಇಲ್ಲಿ ಎಲೆಕ್ಟ್ರಿಕ್ ವೆಹಿಕಲ್ಗೆ ನಿಮಗೆ ಇಲ್ಲಿ ಎಲೆಕ್ಟ್ರಿಕ್ ಸ್ವಿಚ್ ಕೂಡ ಪ್ರೊವಿಷನ್ ಮಾಡಿಕೊಟ್ಟಿದ್ದಾರೆ. ಸೊ ನಿಮ್ಮ ಮನೇಲಿ ಯಾವುದೇ ರೀತಿ ಎಲೆಕ್ಟ್ರಿಕ್ ವೆಹಿಕಲ್ ಇದ್ರೂ ನೀವು ಅಲ್ಲಿ ಚಾರ್ಜ್ ಮಾಡ್ಕೋಬೋದು. ಇನ್ನು ಇಲ್ಲಿ ನಿಮಗೆ ಇಲ್ಲೂ ಕೂಡ ಟೈಲ್ಸ್ ಹಾಕೊಟ್ಟಿದ್ದಾರೆ. ಇನ್ನು ಈ ಮನೆಯ Facing ವಿಚಾರಕ್ಕಂತ ಬಂದರೆ ನಿಮಗೆ ಈ ಸೈಟ್ ನಿಮಗೆ ಸೌತ್ ಫೇಸಿಂಗಲ್ಲಿ ಬರುತ್ತೆ ಹಾಗೂ ಡೋರ್ ನಿಮಗೆ ಈಸ್ಟ್ ಫೇಸಿಂಗಲ್ಲಿ ಬರುತ್ತೆ. ಬನ್ನಿ, ಮನೆ ಒಳಗೆ ಹೇಗಿದೆ ತೋರಿಸ್ತೀನಿ. ಇನ್ನು ಡೋರ್ ವಿಚಾರಕ್ಕಂತ ಬಂದರೆ ನೀವು ನೋಡ್ಬೋದು, ಈ ಮನೇಲಿ ನಿಮಗೆ ಕಂಪ್ಲೀಟಾಗಿ ಫಸ್ಟ್ ಟೀಕ್ನ ಯೂಸ್ ಮಾಡಿದ್ದಾರೆ. ಡೋರ್ಸ್ ಆಗಲಿ, ವಿಂಡೋಸ್ ಆಗಲಿ, ಪ್ರತಿಯೊಂದನ್ನು ಅವರು ಫಸ್ಟ್ ಟೀಕ್ನ ಯೂಸ್ ಮಾಡಿದ್ದಾರೆ. ಸೊ ಇದು ಈ ಮನೆಯ ಲಿವಿಂಗ್ ಏರಿಯಾ. ನೀವು ನೋಡ್ಬೋದು, ಎಷ್ಟು ಎಲಿಗೆಂಟ್ ಆಗಿ ಕಟ್ಟಿದ್ದಾರೆ ಈ ಲಿವಿಂಗ್ ಏರಿಯಾನ. ಸೊ ಇದು ನಿಮಗೆ TV cabinet. ಇಲ್ಲಿ ಅಟ್ಲೀಸ್ಟ್ 80 ಇಂಚಸ್ TV ಹಾಕೋಬೋದು ಇಲ್ಲಿಗೆ. ಆ್ಯಂಡ್ ಜೊತೆಗೆ ಕೆಳಗಡೆ ಕೂಡ ನಿಮಗೆ ಸ್ಟೋರೇಜ್ ಇಡುವಂಥ ಪ್ರಾವಿಷನ್ ಮಾಡಿಕೊಟ್ಟಿದ್ದಾರೆ. ಆ್ಯಂಡ್ ಇದು the colour combination, ಅದು TV ಕ್ಯಾಬಿನೆಟ್ಗೆ ಹಾಕಿರುವಂಥ ಕಲರ್ ಕಾಂಬಿನೇಷನ್ ತುಂಬ ಬ್ಯೂಟಿಫುಲ್ ಆಗಿದೆ. TV cabinet ಪಕ್ಕನೇ ನಿಮಗೆ ದೇವ್ರ ಮನೆ ಕೂಡ ಇದೆ. ನೀವು ನೋಡ್ಬೋದು, ಎಷ್ಟು ಸಿಂಪಲ್ ಆಗಿ ಎಲಿಗೆಂಟ್ ಆಗಿದೆ ದೇವ್ರ ಮನೆ ಅಂತ. ಇಲ್ಲಿ ಅಟ್ಲೀಸ್ಟ್ ಇಬ್ರು ಕುತ್ಕೊಂಡು ಪೂಜೆ ಮಾಡ್ಕೊಳ್ಳೋಕೆ ಇರೋಷ್ಟು ಪ್ರಾವಿಷನ್ ಕೊಟ್ಟಿದ್ದಾರೆ. ಇನ್ನು ಸೀಲಿಂಗ್ ವಿಚಾರಕ್ಕಂತ ಬಂದರೆ ಇಲ್ಲಿ ಕಂಪ್ಲೀಟ್ ಆಗಿ ಫಾಲ್ ಸೀಲಿಂಗ್ ಹಾಕಿರ್ತಾರೆ. ನೀವು ನೋಡ್ಬೋದು, ಎಷ್ಟು ಡಿಸೈನರ್ ಲೈಟಿಂಗ್ಸ್ ಕೂಡ ಹಾಕಿದ್ದಾರೆ. ಆ ಲೈಟಿಂಗ್ಸ್ನ ಮನೆ ಒಂಥರ ಬ್ಯೂಟಿಫುಲ್ ಆಗಿ ಕಾಣುತ್ತೆ. ಸೊ ಬನ್ನಿ, ಈ ಮನೆ ಕಿಚನ್ ತೋರಿಸ್ತೀನಿ.
ಇದು ಈ ಮನೆಯ ಕಿಚನ್. ಸೊ ಇಲ್ಲಿ ನೋಡ್ಬೋದು, ನಿಮಗೆ ಚಿಮ್ನಿ ಆಪ್ಷನ್ ಕೊಟ್ಟಿದ್ದಾರೆ. ಜೊತೆಗೆ ಇಲ್ಲಿ ಪ್ರತಿಯೊಂದು ರೈಲಿಂಗ್ಸು ನಿಮಗೆ ಇಲ್ಲಿ ಸಾಫ್ಟ್ ರೈಲಿಂಗ್ಸ್ ಆಗಿರುತ್ತೆ. ಆ್ಯಂಡ್ ನಿಮಗೆ ಇಲ್ಲಿ ಅಕ್ವಾಗಾರ್ಡ್ಗೂ ಕೂಡ ಪ್ರಾವಿಷನ್ ಮಾಡಿಕೊಟ್ಟಿರ್ತಾರೆ. ಇಲ್ಲಿ ನೋಡ್ಬೋದು ನೀವು. ಇಲ್ಲಿ ನೋಡ್ಬೋದು, ನಿಮ್ಗೆ ಇಲ್ಲಿ ಅಕ್ವಾಗಾರ್ಡ್ಗೂ ಕೂಡ ಪ್ರಾವಿಷನ್ ಮಾಡಿಕೊಟ್ಟಿದ್ದಾರೆ. ಆ್ಯಂಡ್ ಫ್ರಿಜ್ ಇಡೋಕ್ಕೂ ಕೂಡ ನಿಮಗೆ ಇಲ್ಲಿ ಪ್ರಾವಿಷನ್ ಇದೆ. ಆ್ಯಂಡ್ ಇಲ್ಲಿ ಜಾಗ ಬಿಟ್ಟಿರೋದು ನಿಮಗೆ ಡೈನಿಂಗ್ ಏರಿಯಾ. ಇಲ್ಲಿ ಅಟ್ಲೀಸ್ಟ್ 6 ಸೀಟರ್ ಡೈನಿಂಗ್ ಟೇಬಲ್ನ ಹಾಕೋಬೋದು. ಜೊತೆಗೆ ಇಲ್ಲಿ ನಿಮಗೆ ಅಡ್ಜಸ್ಟಬಲ್ ಸಿಂಕ್ ಕೂಡ ಕೊಟ್ಟಿದ್ದಾರೆ. ಬನ್ನಿ, ಈ ಮನೆಯ ಫಸ್ಟ್ ಬೆಡ್ರೂಮ್ ತೋರಿಸ್ತೀನಿ. ಆ್ಯಂಡ್ ಜೊತೆಗೆ ಇಲ್ಲಿ ನೀವು ನೋಡ್ಬೋದು, ಎಷ್ಟು ಬ್ಯೂಟಿಫುಲ್ ಆದಂಥ ಶೋಕೇಸ್ ಇಡೋಕ್ಕೂ ಕೂಡ ಆಪ್ಷನ್ ಮಾಡಿಕೊಟ್ಟಿದ್ದಾರೆ. ಸೊ ನಿಮ್ಮ ಮನೇಲಿ ಯಾವುದೇ ರೀತಿ ಶೋಕೇಸ್ ಐಟಮ್ಸ್ ಕೂಡ ನೀವು ಇಲ್ಲಿ ಇಟ್ಕೋಬೋದು. ಬನ್ನಿ, ರೂಮ್ ತೋರಿಸ್ತೀನಿ. ಇದು ಈ ಮನೆಯ ಫಸ್ಟ್ ಬೆಡ್ರೂಮ್. ಸೊ ಇಲ್ಲೂ ಕೂಡ ನಿಮಗೆ ಸ್ಲೈಡಿಂಗ್ ಇರುವಂಥ ಕಬೋರ್ಡ್ಸ್ ಕೊಟ್ಟಿದ್ದಾರೆ. ಜೊತೆಗೆ ಡ್ರೆಸ್ಸಿಂಗ್ ಟೇಬಲ್ ಕೂಡ ಮಾಡಿಕೊಟ್ಟಿದ್ದಾರೆ. ಸೊ ಆ್ಯಂಡ್ ಒಳಗಡೆ ಪ್ರಾವಿಷನ್ ನಿಮ್ಗೆ ಯಾವುದೇ ರೀತಿ ಮೇಕಪ್ ಐಟಮ್ಸ್ ಆಗಲಿ ಪ್ರತಿಯೊಂದನ್ನು ಇಟ್ಕೊಳ್ಳೋಕೆ ಕೂಡ ಪ್ರಾವಿಷನ್ ಇದೆ. ಆ್ಯಂಡ್ ಈ ರೂಮಲ್ಲಿ ಅಟ್ಲೀಸ್ಟ್ ನೀವು ಕಿಂಗ್ ಸೈಜ್ ಬೆಡ್ನ ಹಾಕೊಳ್ಳೋಕೆ ಫೆಸಿಲಿಟಿ ಇದೆ, because ಅಷ್ಟು ಸ್ಪೇಷಿಯಸ್ ಇದೆ ಈ ರೂಮು. ಆ್ಯಂಡ್ ಇಲ್ಲಿ ವಿಂಡೋಸ್ ಅವ್ರು ಪ್ರತಿಯೊಂದನ್ನು ಯೂಸ್ ಮಾಡಿರುವಂಥದ್ದು ಟೀಕ್ ವುಡ್ ಯೂಸ್ ಮಾಡಿರ್ತಾರೆ. ಆ್ಯಂಡ್ ಅದ್ರ ಪಕ್ಕದಲ್ಲೇ ನಿಮಗೊಂದು ಕಾಮನ್ ವಾಶ್ರೂಮ್ ಕೂಡ ಇದೆ. ಸೊ ನೋಡ್ಬೋದು, ಇಲ್ಲಿ ಇದು ಒಂದು ಕಾಮನ್ ವಾಶ್ರೂಮ್. ಆ್ಯಂಡ್ ಇಲ್ಲಿ ಯೂಸ್ ಮಾಡಿರುವಂಥ ಫಿಟ್ಟಿಂಗ್ಸ್ ಬಂದು ಕಂಪ್ಲೀಟ್ ಆಗಿ ಜಾಗ್ವಾರ್ ಫಿಟ್ಟಿಂಗ್ಸ್ನ ಯೂಸ್ ಮಾಡಿದ್ದಾರೆ. ಆ್ಯಂಡ್ ಅದ್ರ ಪಕ್ಕದಲ್ಲಿ ನಿಮಗೆ ವಾಷಿಂಗ್ ಮಿಷಿನ್ ಇಡೋಕ್ಕೂ ಕೂಡ ಪ್ರಾವಿಷನ್ ಮಾಡಿಕೊಟ್ಟಿದ್ದಾರೆ. ಆ್ಯಂಡ್ ಅದ್ರ ಜೊತೆಗೆ ನಲ್ಲಿ ಹಾಗೂ ಸ್ವಿಚ್ ಕೂಡ ಯೂಸ್ ಕೊಟ್ಟಿದ್ದಾರೆ. ಇನ್ನು ಸ್ವಿಚಸ್ ಅಂದರೆ ಅವರು ಲಿಶಾ ಫಿಟ್ಟಿಂಗ್ಸ್ನ ಯೂಸ್ ಮಾಡಿದ್ದಾರೆ. ಅದ್ರ ಜೊತೆಗೆ ನಿಮಗೆ ಒಂದು ಬಾಲ್ಕನಿ ಕೂಡ ಇದೆ. ಸೊ ಈ ಬಾಲ್ಕನಿಯಲ್ಲೂ ಕೂಡ ನೀವು ವಾಷಿಂಗ್ ಮಿಷಿನ್ ಇಟ್ಕೋಬೋದು. ಜೊತೆಗೆ ಇಲ್ಲೊಂದು ಕೂಡ ನಿಮಗೆ ಕಾಮನ್ ವಾಶ್ರೂಮ್ ಇದೆ, ನೀವು ನೋಡ್ಬೋದು. ಬನ್ನಿ, ಈ ಮನೆಯ ಸೆಕೆಂಡ್ ಬೆಡ್ರೂಮ್ ತೋರಿಸ್ತೀನಿ. ಇದು ಈ ಮನೆಯ ಸೆಕೆಂಡ್ ಬೆಡ್ರೂಮ್ ಹಾಗೂ ಮಾಸ್ಟರ್ ಬೆಡ್ರೂಮ್. ನೀವು ಇಲ್ಲಿ ನೋಡ್ಬೋದು, ನಿಮಗೆ ಅಟ್ಯಾಚ್ ಆಗಿರುವಂಥ ಕಾಟ್ ಕೊಟ್ಟಿದ್ದಾರೆ. ಇದು ಕ್ವೀನ್ ಸೈಜ್ ಬೆಡ್ ಆಗಿರುತ್ತೆ. ಇಲ್ಲೂ ಕೂಡ ನಿಮಗೆ ಸ್ಲೈಡಿಂಗ್ ಇರುವಂಥ ಕಬೋರ್ಡ್ ಫೆಸಿಲಿಟಿ ಮಾಡಿಕೊಟ್ಟಿದ್ದಾರೆ, ನೀವು ನೋಡ್ಬೋದು ಇಲ್ಲಿ. ಆ್ಯಂಡ್ ಜೊತೆಗೆ AC point ಕೂಡ ಇದೆ. ಆ್ಯಂಡ್ ಈ ಬೆಡ್ರೂಮಲ್ಲಿ ನಿಮಗೆ ಅಟ್ಯಾಚ್ಡ್ ವಾಶ್ರೂಮ್ ಇದೆ. ಸೊ ಇಲ್ಲೂ ಕೂಡ ಅವ್ರು ಯೂಸ್ ಮಾಡಿರೋಂಥ ಫಿಟ್ಟಿಂಗ್ಸ್ ಬಂದು ಜಾಗ್ವಾರ್ ಫಿಟ್ಟಿಂಗ್ಸ್ ಆಗಿರುತ್ತೆ, ನೀವು ನೋಡ್ಬೋದು. ಆ್ಯಂಡ್ ಇಲ್ಲೂ ನಿಮಗೆ ಡ್ರೆಸ್ಸಿಂಗ್ ಮಿರರ್ ಫೆಸಿಲಿಟಿ ಕೊಟ್ಟಿದ್ದಾರೆ. ಆ್ಯಂಡ್ ಇದ್ರ ಜೊತೆಗೆ ಕೆಳಗಡೆನೂ ಸ್ಟೋರೇಜ್ ಇದೆ. ಸೊ ಯಾವುದೇ ರೀತಿ ಮೇಕಪ್ ಐಟಮ್ಸ್ನ ಇಟ್ಕೋಬೋದು. ಇನ್ನು ನಿಮ್ಗೆ ಗ್ಯಾಸ್ ಇಟ್ಕೊಳ್ಳೋಕ್ಕೆ ನಿಮ್ಗೆ ಇಲ್ಲಿ ಕೇಜ್ ಥರ ಪ್ರಾವಿಷನ್ ಕೂಡ ಮಾಡಿಕೊಟ್ಟಿದ್ದಾರೆ. ಸೊ ನಿಮಗೆ ಗ್ಯಾಸ್ ಕೂಡ ಇಟ್ಕೋಬೋದು ಇಲ್ಲಿ. ಬನ್ನಿ, ಮೇಲ್ಗಡೆ ಮನೆ ಹೇಗಿದೆ ತೋರಿಸ್ತೀನಿ. ಆ್ಯಂಡ್ ಇಲ್ಲಿ ಯೂಸ್ ಮಾಡಿರೋಂಥ ರೈಲಿಂಗ್ಸ್ಗೆ ಯೂಸ್ ಮಾಡಿರೋಂಥ ಸ್ಟೀಲ್ ಬಂದು SS steels ಆಗಿರುತ್ತೆ. ಆ್ಯಂಡ್ ಇಲ್ಲಿ ಆ್ಯಂಟಿ ಸ್ಕಿಡ್ ಗ್ರಾನೈಟ್ ಕೂಡ ಹಾಕಿದ್ದಾರೆ. ಬನ್ನಿ ಮೇಲು. ಫಸ್ಟ್ ಫ್ಲೋರ್ ಬರ್ತಿದ್ದಂಗೆ ಇಲ್ಲಿ ಇನ್ನೊಂದು ಮನೆ ಇದೆ. ಸೊ ನೀವು ನೋಡ್ಬೋದು, ಎಷ್ಟು ಹ್ಯೂಜ್ ಆದಂಥ ಪ್ಯಾಸೇಜ್ ಕೂಡ ಕೊಟ್ಟಿದ್ದಾರೆ. ಬನ್ನಿ, ಈ ಮನೆ ಹೇಗಿದೆ ತೋರಿಸ್ತೀನಿ.
ನಾನು ಕೆಳಗಡೆ ತೋರಿಸಿರೋ ಮನೆ ಥರನೇ ಸೇಮ್, ಆಲ್ಮೋಸ್ಟ್ ಸೇಮ್ ಇರುವಂಥ ಮನೆ ಇದು ಕೂಡ ಅದೇ ಸೇಮ್ ಇದೆ. ಬಟ್ ಒಂದೇ ಒಂದು ಡಿಫ್ರೆನ್ಸ್ ಏನು ಅಂತಂದರೆ, ನೀವು ಅಲ್ಲಿ ನಿಮಗೆ ಅಲ್ಲಿ ಎರಡು ಕಾಮನ್ ವಾಶ್ರೂಮ್ ಇತ್ತು, ಬಟ್ ಇಲ್ಲಿ ಒಂದು ಕಾಮನ್ ವಾಶ್ರೂಮ್ ಇದೆ. ಆ್ಯಂಡ್ ಜೊತೆಗೆ ಇಲ್ಲಿ ಯೂಸ್ ಮಾಡಿರೋಂಥ ಪ್ರತಿಯೊಂದು ಕೆಳಗಡೆ ಆಗಲಿ ಇಲ್ಲಾಗಲಿ ಯೂಸ್ ಮಾಡಿ ದೇವ್ರ ಮನೆಗೆ ಯೂಸ್ ಮಾಡಿರೋಂಥ ವುಡ್ ಬಂದು ಟೀಕ್ ವುಡ್ಡೇ ಆಗಿರುತ್ತೆ. ಆ್ಯಂಡ್ ಇಲ್ಲಿ ಎರಡು ರೂಮಿಗೂ ಕೂಡ ಅಟ್ಯಾಚ್ಡ್ ವಾಶ್ರೂಮ್ ಇದೆ. ಈ ರೂಮ್ಗೂ ಒಂದು ರೂಮ್ ಎರಡು ಕೊಟ್ಟು ರೂಮ್ ಕೊಟ್ಟು ಎರಡು ರೂಮಲ್ಲೂ ಅಟ್ಯಾಚ್ ವಾಶ್ರೂಮ್ ಇದೆ. ಆ್ಯಂಡ್ ಕೆಳಗಡೆ ಆಗಲಿ ಇಲ್ಲಿ ಆಗಲಿ ಪ್ರತಿಯೊಂದು ಜಾಗದಲ್ಲೂ ನಿಮಗೆ ಫ್ಯಾನ್, I mean dining ಏರಿಯಾಗೂ ಒಂದು ಫ್ಯಾನ್ ಕೊಟ್ಟಿದ್ದಾರೆ. ಆ್ಯಂಡ್ ಲಿವಿಂಗ್ ಏರಿಯಾದಲ್ಲೂ ಪ್ರತಿಯೊಂದು ಒಂದು ರೂಮ್ಸ್ಗಳಲ್ಲೂ ನಿಮಗೆ ಫ್ಯಾನನ್ನು ಪ್ರೊವೈಡ್ ಮಾಡಿದ್ದಾರೆ ಅವರು. ಇನ್ನು Terrace ವಿಚಾರಕ್ಕಂತ ಬಂದರೆ ನಿಮ್ಗೆ ಇಲ್ಲಿ ಆ್ಯಂಟಿ ಡ್ಯಾಂಪ್ ಪ್ರೂಫ್ ಪೇಂಟ್ ಮಾಡಿದ್ದಾರೆ. ಸೊ ಯಾವುದೇ ರೀತಿ ನೀರು ನಿಲ್ಲಲ್ಲ. ಇನ್ನು ನಿಮ್ಗೆ ಇಲ್ಲಿ ಟೀ ಸ್ಟ್ಯಾಂಡ್ ಕೂಡ ಕೊಟ್ಟಿದ್ದಾರೆ, ಬಟ್ಟೆ ಒಣಗಾಕ್ಲಿಕ್ಕೂ ಕೂಡ ಆಪ್ಷನ್ ಮಾಡಿಕೊಟ್ಟಿದ್ದಾರೆ. ಆ್ಯಂಡ್ ಈ ಮನೆ ಟೋಟಲ್ ಆಗಿ ಕನ್ಸ್ಟ್ರಕ್ಟ್ ಆಗಿರೋದು 14 ಪಿಲ್ಲರ್ಸಲ್ಲಿ. ಇನ್ನು ಟ್ಯಾಂಕ್ ವಿಚಾರಕ್ಕಂತ ಬಂದರೆ ಇಲ್ಲಿ ಗ್ರೌಂಡ್ ಫ್ಲೋರಿಗಾಗಲಿ ಫಸ್ಟ್ ಫ್ಲೋರಿಗೆ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರುವಂಥ ಟ್ಯಾಂಕ್ ಇದೆ. ಎರಡೂ ಟ್ಯಾಂಕ್ 750 ಲೀಟರ್ಸಲ್ಲಿದೆ. ಆ್ಯಂಡ್ ನಿಮಗೆ ಇಲ್ಲಿ ವಾಷಿಂಗ್ ಮಿಷಿನ್ ಇಡೋಕ್ಕೂ ಕೂಡ ಪ್ರಾವಿಷನ್ ಮಾಡಿಕೊಟ್ಟಿದ್ದಾರೆ. ಆ್ಯಂಡ್ ಬಟ್ಟೆ ಒಗೆಯೋಕ್ಕೂ ಕೂಡ ನಿಮಗೆ ಕಲ್ಲು ಕೊಟ್ಟಿದ್ದಾರೆ. ನೋಡಿದ್ರಲ್ಲ ಎಷ್ಟು ಬ್ಯೂಟಿಫುಲ್ ಆಗಿದೆ ಈ ಮನೆ ಅಂತ. ಆ್ಯಂಡ್ ಇನ್ನು ಅಮ್ಯುನಿಟೀಸ್ ವಿಚಾರಕ್ಕಂತ ಬಂದರೆ ನಿಮಗೆ ಇಲ್ಲಿ ಗುಡ್ ಶೆಪರ್ಡ್ ಸ್ಕೂಲ್ ಇದೆ, ಹಾಗೂ ಹಾಸ್ಪಿಟಲ್ ಅಂತ ಬಂದರೆ ಕಾಮಾಕ್ಷಿ ಹಾಸ್ಪಿಟಲ್ ಇದೆ. ಇನ್ನು ದಿನನಿತ್ಯ ಬೇಕಾಗಿರೋ ಮನೆ ವಸ್ತುಗಳು ಬೇಕಾಗಿದ್ರೆ ನಿಮಗೆ ಅಟ್ಲೀಸ್ಟ್ 500 ಮೀಟರ್ಸಲ್ಲಿ ಪ್ರತಿಯೊಂದು ಸಿಗುತ್ತೆ ನಿಮಗೆ. ಎಷ್ಟು ಬ್ಯೂಟಿಫುಲ್ ಆಗಿರೋ ಮನೆನ ಮಿಸ್ ಮಾಡ್ಕೋಬಾರ್ದು ಅಂದರೆ ಈಗಲೇ ಸ್ಕ್ರೀನ್ ಮೇಲೆ ಕೊಟ್ಟಿರೋ ನಂಬರ್ಗೆ ಕಾಲ್ ಮಾಡಿ. ಈ ಮನೆ ಕೋಟ್ ಮಾಡ್ತಿರೋ ಪ್ರೈಸ್ ಬಂದು 1 crore 40 lakhs, negotiable ಕೂಡ ಇದೆ. ಸೊ ಸ್ಕ್ರೀನ್ ಮೇಲೆ ಕೊಟ್ಟಿರೋ ನಂಬರ್ಗೆ ಕೂಡ ಕಾಲ್ ಮಾಡ್ಬೋದು ಅಥವಾ ಡೈರೆಕ್ಟಾಗಿ ನಮ್ಮ ಆಫೀಸಿಗೂ ಕೂಡ ಬಂದು ವಿಸಿಟ್ ಮಾಡ್ಬೋದು. ನಮ್ಮ ಕಡೆಯಿಂದನೇ ಫ್ರೀ ವಿಸಿಟಿಂಗ್ ಕೂಡ ಇರುತ್ತೆ. ನೀವು ಅಲ್ಲಿಗೂ ಕೂಡ ಬಂದು ಪ್ರಾಪರ್ಟಿನ ಬುಕ್ ಮಾಡ್ಕೋಬೋದು. ಇನ್ನೂ ಹೆಚ್ಚೆಚ್ಚು ಒಳ್ಳೊಳ್ಳೆ ಪ್ರಾಪರ್ಟೀಸ್ನ ನಾವು ನಿಮ್ಮ ಮುಂದೆ ತರ್ತಿರ್ತೀವಿ. ಸೊ ಅಲ್ಲಿವರೆಗೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. Thank you. Jai Shriram.